ಸ್ನೇಹಿತರೆ, ಎಲ್ಲರೂ ಕೂಡ ನಮಸ್ಕಾರಗಳು. ಇಂದಿನ ಕನ್ನಡ ಸಾಹಿತ್ಯ ತರಗತಿಗೆ ನಿಮ್ಮೆಲ್ಲರೂ ಕೂಡ ಸ್ವಾಗತ. ಈ ಸಾಹಿತ್ಯ ತರಗತಿಯಲ್ಲಿ ನಾವು ಕವಿಕೃತ ಪರಿಚಯವನ್ನು ನೋಡ್ತಾ ಇದ್ದೀವಿ. ಇಂದಿನ ತರಗತಿಯಲ್ಲಿ ನಾವು ಕನಕದಾಸರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋವನ್ನು ಹಿಂದೆ ನಡೆಸಿ KPSC ಮತ್ತು KAನವರು ನಡೆಸಿರ್ತಕ್ಕಂಥ ಎಲ್ಲ ರೀತಿಯ ಪರೀಕ್ಷೆಗಳಲ್ಲಿ ಏನೆಲ್ಲ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅನ್ನೋದನ್ನು ಒಳಗೊಂಡಂತೆ, ಮುಂದೆ ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ಬೋದು ಅನ್ನೋ ವಿಚಾರವನ್ನು ಒಳಗೊಂಡಂತೆ ಈ ವಿಡಿಯೋವನ್ನು ಮಾಡಿದ್ದೀವಿ. ಈ ವಿಡಿಯೋ ಕಂಪಲ್ಸರಿ ಕನ್ನಡ ಮತ್ತು ಕಡ್ಡಾಯ ಕನ್ನಡ ಎಲ್ಲ ಪರೀಕ್ಷೆಗಳಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಇಂದಿನ ತರಗತಿಗೆ ಹೋಗೋಣ ಬನ್ನಿ. ಕನಕದಾಸರ ಕಾಲ ಬಂದು 1508ರಿಂದ 1606 ಅಂತ ಹೇಳಿ ಹೇಳ್ತೀವಿ. ಇದು ಇವರ ಭಾವಚಿತ್ರವಾಗಿರುತ್ತೆ ಸ್ನೇಹಿತರೆ. ಇವರ ಜನನ ಬಂದು 1508ರಲ್ಲಿ ಹಾವೇರಿ ಜಿಲ್ಲೆಯ ಬಾಡಾ ಗ್ರಾಮದಲ್ಲಿ ಇವರು ಜನಿಸ್ತಾರೆ. ನೆಕ್ಸ್ಟ್ ಇವರ ಮೂಲ ಹೆಸರು ಬಂದು ತಿಮ್ಮಪ್ಪ ನಾಯಕ ಅಂತ ಹೇಳಿ. ಇವರ ತಂದೆ ತಾಯಿ ಬೀರಪ್ಪ ನಾಯಕ. ಈ ಬೀರಪ್ಪ ನಾಯಕ ಬಂಕಾಪುರದಲ್ಲಿ ಡಣ್ಣಾಯಕನಾಗಿರ್ತಾರೆ. ಡಣ್ಣಾಯಕ ಅಂತಂದರೆ ವಿಜಯನಗರ ಸಾಮ್ರಾಜ್ಯದ ಮಾಂಡಲಿಕರ ರೀತಿಯಲ್ಲಿ ಅವರ ಅಂಡರಲ್ಲಿ ಇದ್ಕೊಂಡು ಕೆಲಸ ಮಾಡುವಂಥ, ಅವ್ರ ಪರವಾಗಿ ಕೆಲಸ ಮಾಡುವಂಥವ್ರು. ಇವರ ತಾಯಿ ಬಂದು ಬಚ್ಚಮ್ಮ ಆಗಿರ್ತಾರೆ. ಬೀರಪ್ಪ ಮತ್ತು ಬಚ್ಚಮ್ಮ ಇವರ ತಂದೆ ತಾಯಿಗಳಾಗಿರ್ತಾರೆ. ನೆಕ್ಸ್ಟು ಇವರು ತಿಮ್ಮಪ್ಪ ನಾಯಕ ಆಗಿದ್ದಂಥವ್ರು ಕನಕನಾಯಕ ಆಗ್ತಾರೆ. ಫಸ್ಟು ಏಕಾಏಕಿ ಅವರು ತಿಮ್ಮಪ್ಪ ನಾಯಕ ಆಗಿದ್ದವರು ಕನಕದಾಸ ಆಗೋದಿಲ್ಲ. ತಿಮ್ಮಪ್ಪ ನಾಯಕ ಆಗಿದ್ದವ್ರು ಏನಾಗ್ತಾರೆ, ಕನಕನಾಯಕ ಆಗ್ತಾರೆ. ಹೇಗೆ ಅಂತಂದರೆ ಇವರ ತಂದೆಯ ನಂತರ ಇವರಿಗೆ ಅಧಿಕಾರ ಬರುತ್ತೆ. ಅಧಿಕಾರವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹಿಂದೆ ನೀರಾವರಿಗೋಸ್ಕರ ಕೆರೆಗಳನ್ನ ನಿರ್ಮಾಣ ಮಾಡುವಂಥದ್ದು, ಕಟ್ಟೆಗಳನ್ನ ನಿರ್ಮಾಣ ಮಾಡುವಂಥದ್ದು, ಬಾವಿಗಳನ್ನ ತೋಡಿಸುವಂಥದ್ದು ನಡೀತಾ ಇತ್ತು. ಹೀಗೆ ಕೆಲಸವನ್ನು ಮಾಡಿಸ್ಬೇಕಾದ್ರೆ ಏನಾಗುತ್ತೆ, ಅವರಿಗೆ 7 ಕೊಪ್ಪರಿಗೆ ಅಂತಂದರೆ 7 ಕೊಡದ ರೀತಿಯಲ್ಲಿ ಕೊಪ್ಪರಿಗೆ ಚಿನ್ನ ಸಿಗುತ್ತೆ. ಆ ಚಿನ್ನವನ್ನೆಲ್ಲ ಇವರು ಸ್ವಂತಕ್ಕೆ ಇಟ್ಕೊಳ್ಳೋದಿಲ್ಲ. ಅದನ್ನೇನು ಮಾಡ್ತಾರೆ, ಜನರ ಉಪಯೋಗಕ್ಕೋಸ್ಕರ, ಜನರ ಕಲ್ಯಾಣಕ್ಕೋಸ್ಕರ ಏನು ಮಾಡ್ತಾರೆ, ಖರ್ಚು ಮಾಡ್ತಾರೆ. ಹಾಗಾಗಿ ಇವರು ಖರ್ಚು ಮಾಡೋದ್ರಿಂದ ಇವರು ಕನಕನಾಯಕರಾಗ್ತಾರೆ. ಕನಕ ಅಂದರೆ ಚಿನ್ನ ನಿಮಗೆ ಗೊತ್ತಲ್ವಾ, ಕನಕದ ನಾಯಕರಾಗ್ತಾರೆ. ಇದು ಇವರು ತಿಮ್ಮಪ್ಪ ನಾಯಕ ಆಗಿದ್ದಂಥವ್ರು ಕನಕನಾಯಕ. ಈ ತಿಮ್ಮಪ್ಪ ನಾಯಕ ಈಗ ಅಂತ ಅಂದರೆ ಇವರಿಗೆ ಮೂಲ ಹೆಸರು ಹೇಗೆ ಬಂತು ಅಂದರೆ, ಈ ಬೀರಪ್ಪ ಮತ್ತು ಬಚ್ಚಮ್ಮ ಇವರಿಗೆ ಗಂಡು ಮಕ್ಕಳಿರೋದ್ರಿಲ್ಲ. ಇವರು ತಿರುಪತಿ ತಿಮ್ಮಪ್ಪನಿಗೆ ಹರಕೆ ಕಟ್ಕೊಂಡಿರೋದ್ರಿಂದ ಆ ವರಪ್ರಸಾದದಿಂದನೇ ಇವರು ಜನಿಸಿದ್ರು ಅಂತಲೂ ಕೂಡ ಒಂದು ನಂಬಿಕೆ ಕಥೆ ಇದೆ. ಹಾಗಾಗಿ ಇವರಿಗೆ ತಿಮ್ಮಪ್ಪ ನಾಯಕ ಅಂತ ಹೆಸರಿಟ್ಟಿದ್ದಾರೆ. ತಿಮ್ಮಪ್ಪ ನಾಯಕ ಆಗಿದ್ದವರೇನಾದರೂ ಕನಕನಾಯಕ. ಹೇಗೆ ಅಂದರೆ ಅವರು ಚಿನ್ನವನ್ನೆಲ್ಲ, ಸಿಕ್ಕಿದಂಥ ಚಿನ್ನವನ್ನೆಲ್ಲ ದಾನ ಮಾಡಿದ್ದಕ್ಕೋಸ್ಕರ. ನೆಕ್ಸ್ಟು ಇವರ ಗುರುಗಳು ಬಂದು ವ್ಯಾಸರಾಯರಾಗಿರ್ತಾರೆ. ಇವರ ಅಂಕಿತ ಬಂದು ಕಾಗಿನೆಲೆ ಆದಿಕೇಶವ ಅಂತೇಳಿ. ಇವರ ಅಂಕಿತ ಮತ್ತು ಆರಾಧ್ಯ ದೈವ ಎರಡೂ ಕೂಡ ಕಾಗಿನೆಲೆ ಆದಿಕೇಶವ ಆಗಿರುತ್ತೆ. ಈ 7 ಕೊಪ್ಪರಿಗೆ ಚಿನ್ನ ಸಿಗುತ್ತಲ್ಲ, ಆ ಚಿನ್ನದಿಂದನೇ ಇವರೇನು ಮಾಡಿರ್ತಾರೆ, ಚಿನ್ನದ ಸಹಾಯದಿಂದನೇ ಏನಾಗ್ತಾರೆ, ಈ ದೇವಾಲಯವನ್ನು ಕೂಡ ಕಟ್ತಾರೆ ಅಂತಕ್ಕಂಥ ಒಂದು ಪ್ರತೀತಿ ಇದೆ. ಜೊತೆಗೆ ಇವರು ಜನಾಂಗ ಬಂದು ಕುರುಬ ಜನಾಂಗ ಆಗಿರ್ತಾರೆ. ಜೊತೆಗೆ ಇವರು ಜೀವನ ವೈರಾಗ್ಯವನ್ನು ತಾಳಿ ಈ ತಿಮ್ಮಪ್ಪ ನಾಯಕ ಕನಕನಾಯಕರಾಗಿದ್ದು ಗೊತ್ತಾಯಿತು. ಈ ಕನಕನಾಯಕ ಹೇಗೆ ಕನಕದಾಸರಾದರು ಅಂತಕ್ಕಂಥದ್ದು ತುಂಬ ಪ್ರಮುಖವಾಗಿರ್ತಕ್ಕಂಥ ವಿಚಾರ. ಆಲ್ರೆಡಿ ಹೇಳಿದಾಗೆ ಇವರು ಚಿಕ್ಕ ವಯಸ್ಸಿನಲ್ಲೇ ಇವರ ತಂದೆ ತಾಯಿಯನ್ನು ಕಳ್ಕೊಳ್ತಾರೆ, ಅನಂತರ ಇವರ ಹೆಂಡತಿಯನ್ನು ಕಳ್ಕೊಳ್ತಾರೆ, ಅನಂತರ ಇವರ ಮಗನನ್ನು ಕಳ್ಕೊಳ್ತಾರೆ. ಇವರಿಗೆ ಅಷ್ಟರಲ್ಲಿ ಆಲ್ರೆಡಿ ಜೀವನ ಬೇಸರ ಆಗಿರ್ತದೆ. ಯಾರಿಗೋಸ್ಕರ ಈ ಜೀವನ, ಹೇಗೆ, ಯಾರೂ ಇಲ್ಲ, ತಂದೆ ತಾಯಿ ಹೆಂಡತಿ ಮಗು ಎಲ್ಲವನ್ನ ಕಳ್ಕೊಂಡು ಏಕಾಂಗಿಯಾಗಿರ್ತಾರೆ ಕನಕನಾಯಕ. ಆ ಒಂದು ಸಂದರ್ಭದಲ್ಲಿ ವಿಜಯನಗರದ ಪರವಾಗಿ ಒಂದು ಯುದ್ಧವನ್ನು ಮಾಡುವಂಥ ಸನ್ನಿವೇಶ ಕೂಡ ಬರುತ್ತೆ. ಕೊನೆಯದಾಗಿ ನನಗೆ ಇನ್ಯಾವುದೋ ಬೇಡಪ್ಪ, ಈ ಯುದ್ಧವನ್ನು ಮಾಡಿ ಸೋಲಾರು ಸೋಲ್ಲಿ ಗೆಲುವಾದರೂ ಗೆಲ್ಲಲಿ, ನಾನಿನ್ನ ವೈರಾಗ್ಯವನ್ನು ತಾಳಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಒಲ್ಲದ ಮನಸ್ಸಿನಿಂದ ಯುದ್ಧಕ್ಕೆ ಹೋಗ್ತಾರೆ. ಯುದ್ಧದಲ್ಲಿ ಏನಾಗ್ತಾರೆ, ಯುದ್ಧ ಮಾಡ್ತಾ ಮಾಡ್ತಾ ತುಂಬ ಸೋತು ಸೊರಗಿ ಮೂರ್ಛೆ ಹೋಗಿ ಏನಾಗ್ತಾರೆ, ಆ ಯುದ್ಧದ ಹೊಡೆತಗಳಿಗೆ ಸಿಕ್ಕಿ ಮೂರ್ಛೆ ಹೋಗಿ ಪ್ರಜ್ಞೆಯನ್ನು ಕಳ್ಕೊಂಡು ಮೂರ್ಛೆ ಹೋಗಿ ಬಿದ್ದುಬಿಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಇವರಿಗೆ ನೀರನ್ನು ಕೂಡ ಕೊಡೋದಕ್ಕೆ ಯಾರೂ ಇರೋದಿಲ್ಲ. ಆಗ ಇವರಿಗೆ ಆ ಅರೆ ಪ್ರಜ್ಞಾವಸ್ಥೆಯಲ್ಲಿ ಏನಾಗುತ್ತೆ, ಜ್ಞಾನೋದಯ ಆಗುತ್ತೆ. ಯಾರಿಗೋಸ್ಕರ ಈ ಜೀವನ, ಯಾರಿಗೋಸ್ಕರ ನಾನು ಇಷ್ಟೆಲ್ಲ ಹೊಡೆದಾಟ ಬಡದಾಟ ಮಾಡ್ತಾ ಇದ್ದೀನಿ ಅಂತ. ಆ ಒಂದು ಸಂದರ್ಭದಲ್ಲಿ ಆ ದೇವರೇ ಬಂದು ಇವರಿಗೆ ಒಂದು, ನೀನು ಇನ್ಮೇಲೆ ಈ ರೀತಿ ವೈರಾಗ್ಯವನ್ನು ತಾಳಿ ದಾಸತ್ವವನ್ನು ಪಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಜೊತೆಗೆ ಅವರಿಗೆ ನೀರನ್ನು ಕೊಡುವಂಥ ಅನುಭವ ಕೂಡ ಆಗುತ್ತಂತೆ. ಆಗ ಅವರು ಎಚ್ಚರಿಕೆಯಿಂದ ಎದ್ದು ನೋಡ್ತಾರಂತೆ, ಏನೂ ಇರೋದಿಲ್ವಂತೆ, ಸುತ್ತ ಬರೀ ರಣರಂಗದ ಸನ್ನಿವೇಶಗಳೇ, ಯುದ್ಧಭೂಮಿಯ ಸನ್ನಿವೇಶಗಳೇ ಕಾಣ್ತವಂತೆ. ಹಾಗಾಗಿ ಅದರಿಂದ ಇವರು ವೈರಾಗ್ಯವನ್ನು ತಾಳಿ ಈ ಕನಕನಾಯಕ ಏನಾಗ್ತಾರೆ, ಕನಕ ದಾಸರಾಗಿ ಪರಿವರ್ತನೆ ಆಗ್ತಾರೆ. ಕನಕದಾಸ ಅಂತಂದರೆ ಇವರು ವ್ಯಾಸರಾಯರಿಂದ ದೀಕ್ಷೆಯನ್ನು ಪಡೆದು ಕನಕದಾಸರಾಗ್ತಾರೆ. ಇವರು ಕನಕದಾಸರ ಆಗೋದಕ್ಕಿಂತ ಮುಂಚೆ ದೀಕ್ಷೆಯನ್ನು ಪಡಿಬೇಕಲ್ಲ, ವ್ಯಾಸರಾಯರ ಹತ್ರ ಹೋಗ್ತಾರಂತೆ. ಆಗ ನಿಮ್ಮ ಜಾತಿ ಯಾವುದು ಅಂತ ಹೇಳಿ ವ್ಯಾಸರಾಯರು ಕೇಳಿದಂಥ ಸಂದರ್ಭದಲ್ಲಿ ಕುರುಬ ಜಾತಿ ಅಂತ ಹೇಳ್ತಾರೆ. ಕುರುಬನಿಗೆ ಕೋಣವಿದ್ಯೆ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರಂತೆ, ವ್ಯಾಸರಾಯರು ಅವ್ರನ್ನ ನಿಂದಿಸಿರ್ತಾರಂತೆ. ಆ ಒಂದು ಸಂದರ್ಭದಲ್ಲಿ ಇವರು ಕುರುಬನಿಗೆ ಕೋಣವಿದ್ಯೆ, ಗುರುಗಳು ಏನೋ ಹೇಳಿದಾರಲ್ಲ ಕುರುಬನಿಗೆ ಕೋಣವಿದ್ಯೆ ಅಂತ ಅನ್ಕೊಂಡು ಅನ್ಕೊಂಡೇ ಹೋಗ್ತಾ ಇರ್ತಾರಂತೆ. ಹೋಗ್ತಾ ಹೋಗ್ತಾ ಇರಬೇಕಾದ್ರೆ ಊರವರೆಲ್ಲ ಸೇರಿಕೊಂಡು ಮುಂದೆ ಅವ್ರಿಗೆ ಒಂದು ಎಲ್ಲ ಒಂದು ಕಡೆ ಕೆರೆಯನ್ನು ಕಟ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ತೂಬು ಅಂತ ಬರುತ್ತೆ, ಅಂದರೆ ನೀರು ಆಚೆ ಹೋಗೋದಕ್ಕೆ ಕೆರೆಯಿಂದ. ಆ ಒಂದು ಅದರ ಮಧ್ಯದಲ್ಲಿ ಒಂದು ಬಂಡೆ ಸಿಕ್ಕಾಕೊಂಡ್ಬಿಟ್ಟಿರುತ್ತಂತೆ. ಆ ಬಂಡೆಯನ್ನು ಯಾರು ಅಷ್ಟು ತುಂಬ ಆಳುಗಳೆಲ್ಲ ಕಷ್ಟ ಪ್ರಯತ್ನವನ್ನು ಮಾಡ್ತಿರ್ತಾರಂತೆ, ಆ ಬಂಡೆಯನ್ನು ಈಚೆ ತೆಗೆಯೋದಕ್ಕೆ ಆಗಿರಲ್ವಂತೆ. ಈ ಕನಕದಾಸರು ಹೋಗ್ತಾ ಹೋಗ್ತಾ ಇವರು ಹೇಳ್ಕೊಟ್ಟಿದ್ರಲ್ಲ ವಿದ್ಯೆ, ಕುರುಬನಿಗೆ ಕೋಣನ ವಿದ್ಯೆ ಅಂತ ಹೇಳ್ಬಿಟ್ಟು, ಆ ಕೋಣನ ವಿದ್ಯೆ ಅನ್ನೋದನ್ನೇ ಇವರು ಮಂತ್ರವನ್ನಾಗಿ ಇಟ್ಕೊಂಡು ಏನು ಮಾಡ್ತಾರಂತೆ, ಆ ಬಂಡೆಯನ್ನು ಆ ಕೆರೆಯ ತೂಬಿಗೆ ನೀರು ಹೋಗೋದಕ್ಕೆ ಇರುತ್ತಲ್ಲ, ಆ ತೂಬಿಗೆ ಕಟ್ಕೊಂಡಿದ್ದಂಥ ಕಲ್ಲನ್ನು ತೆಗೆಯುವಂಥ ಪ್ರಯತ್ನದಲ್ಲಿ ಇವರೇನು ಮಾಡ್ತಾರಂತೆ, ಕೋಣನ ವಿದ್ಯೆಯನ್ನು ಬಳಸ್ರೋ ಅಂತ ಏನೋ ಒಂದು ಮಾತನ್ನು ಹೇಳ್ತಾರಂತೆ. ಆ ಒಂದು ಸಂದರ್ಭದಲ್ಲಿ ಅವರು ಕೋಣಕ್ಕೆ ಕಲ್ಲನ್ನು ಕಟ್ಬಿಟ್ಟು ಏನು ಮಾಡ್ತಾರಂತೆ, ಕೋಣದ ಸಹಾಯದಿಂದ ಎಳೆಸ್ತಾರಂತೆ. ಆಗ ಕಲ್ಲು ಬಂಡೆ ಏನಾಗುತ್ತೆ, ಆಚೆ ಬರುತ್ತೆ. ಆ ಈ ಮಂತ್ರದಿಂದನೇ ಇವರು ಏನಾಗ್ತಾರೆ, ಅನಂತರ ವ್ಯಾಸರಾಯರಿಂದ ದೀಕ್ಷೆಯನ್ನು ಪಡೆದು ವ್ಯಾಸರಾಯರ ಒಬ್ಬ ಶ್ರೇಷ್ಠ ಅಚ್ಚುಮೆಚ್ಚಿನ ಶಿಷ್ಯರಾಗ್ತಾರೆ. ಇವರ ಶಿಷ್ಯರಾದ ಮೇಲೆ ಇವರ ವಿಚಾರದಲ್ಲಿ ಸಾಕಷ್ಟು ಕತೆ, ಸ್ವಾರಸ್ಯಕರ ಕತೆಗಳು ಕಂಡು ಬರುತ್ತೆ. ಒಂದು ಒಮ್ಮೆ ವ್ಯಾಸರಾಯರು ಏನು ಮಾಡ್ತಾರಂತೆ, ನಿಮ್ಮಲ್ಲಿ ಯಾರಾದರೂ ಸ್ವರ್ಗಕ್ಕೆ ಹೋಗ್ತೀರಾ ಅಂದರೆ ಮೋಕ್ಷವನ್ನು ಪಡಿತೀರಾ ಅಂತ ಹೇಳಿ ಕೇಳಿದಂಥ ಸಂದರ್ಭದಲ್ಲಿ ಎಲ್ಲರೂ ಕೇಳ್ತಾರಂತೆ, ಎಲ್ಲರೂ ಕೂಡ ಆಗೋದಿಲ್ಲ ಆಗೋದಿಲ್ಲ ಅಂತ ಹೇಳ್ತಾರಂತೆ. ಅವರು ಕನಕ ನೀನು ಹೋಗ್ತೀನೋ ಅಂತ ಹೇಳ್ಬಿಟ್ಟು ಕೇಳ್ತಾರಂತೆ. ಆಗ ಕನಕದಾಸರು ಹೇಳ್ತಾರಂತೆ, ನಾನು ಹೋದರೆ ಓದೇನು ಅಂತ ಹೇಳ್ಬಿಟ್ಟು ಇವನು ಹೋಗ್ತಾನಂತೆ ಅಂತ ಹೇಳ್ಬಿಟ್ಟು ಬೇರೆ ಶಿಷ್ಯರಿಂದ, ಮೇಲ್ಜಾತಿಯ ಶಿಷ್ಯರಿಂದ ಎಲ್ಲ ಇವ್ರನ್ನ ಆಡ್ಕೊತಾರಂತೆ. ಇವನು ಹೊರಟೋಗ್ಬಿಡ್ತಾನೆ, ನಮ್ಮಂಥ ಬ್ರಾಹ್ಮಣೋತ್ತಮರೇ ಹೋಗೋದಕ್ಕಾಗೋದಿಲ್ಲ, ಇವನೇ ಹೋಗ್ಬಿಡ್ತಾನೆ ಸ್ವರ್ಗಕ್ಕೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಆಡ್ಕೊಳ್ತಾರಂತೆ. ಆದರೆ ನಾನು ಹೋದರೆ ಹೋದೇನು ಅಂತಕ್ಕಂಥ ಈ ಮಾತಿನ ಅರ್ಥವನ್ನು ವ್ಯಾಸರಾಯರು ಏನು ಮಾಡ್ತಾರಂತೆ, ಅರ್ಥ ಮಾಡ್ಕೊಳ್ತಾರಂತೆ. ಇಲ್ಲಿ ನಾನು ಹೋದರೆ ಹೋದೇನು ಅಂದರೆ ನಾನು ಎಂಬ ಅಹಂಕಾರ ಹೋದರೆ ನಾವು ಸ್ವರ್ಗ ಅಥವಾ ಮೋಕ್ಷಕ್ಕೆ ಅಥವಾ ಮುಕ್ತಿಯನ್ನು ಪಡೆಯೋದಕ್ಕೆ ಹೋಗ್ಬೋದು ಅನ್ನೋ ಅರ್ಥದಲ್ಲಿ ಕನಕದಾಸರು ಹೇಳಿರ್ತಾರೆ ಅಂತಕ್ಕಂಥದ್ದು ಒಂದು ಸ್ವಾರಸ್ಯಕರ ಕಥೆ ಸ್ನೇಹಿತರೆ. ಇದಾದಮೇಲೆ ಬಾಳೆಹಣ್ಣಿನ ಕತೆ ಗೊತ್ತೇ ಇರದೆ. ಮತ್ತೊಂದು ಸಲ ಶಿಷ್ಯವೃಂದದ ಒಂದು ಆಧ್ಯಾತ್ಮಿಕ ಅಥವಾ ಅವರ ಒಂದು ಜ್ಞಾನವನ್ನು ಪರೀಕ್ಷೆ ಮಾಡೋ ನಿಟ್ಟಿನಲ್ಲಿ ವ್ಯಾಸರಾಯರು ಎಲ್ಲರಿಗೂ ಕೂಡ ಒಂದು ಕಳಿತ ಬಾಳೆಹಣ್ಣನ್ನು ಕೊಡ್ತಾರೆ. ಯಾರೂ ಇಲ್ಲದ ಜಾಗದಲ್ಲಿ ಬಾಳೆಹಣ್ಣನ್ನು ತಿಂದು ಬಂದು ಅಂತ ಹೇಳಿದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೋಗಿ ಕದಿನ ಮರದೆ ನಾವೆಲ್ಲ ಕತೆ ಓದೇ ಇರ್ತೀವಿ. ಆ ಸಂದಿನಲ್ಲಿ, ಮನೆಯ ಸಂದಿನಲ್ಲಿ, ಕದದ ಸಂದಿನಲ್ಲಿ, ಕತ್ಲೆ ಮನೆಯಲ್ಲಿ, ದೇವರ ಕೋಣೆ ಹಿಂದೆ ಎಲ್ಲ ಒಬ್ಬೊಬ್ಬ ವಿದ್ಯಾರ್ಥಿಗಳು ಬಾಳೆಹಣ್ಣು ತಿಂದು ಬರ್ತಾರೆ. ಆದರೆ ಕನಕದಾಸ ಮಾತ್ರ ಏನು ಮಾಡ್ತಾರೆ, ಆ ಬಾಳೆಹಣ್ಣನ್ನು ವಾಪಸ್ ತೊಗೊಂಡು ಬರ್ತಾರೆ. ಯಾಕೋ ಕನಕ ಎಲ್ಲೂ ನಿನಗೆ ಸಿಗಲಿಲ್ಲ ಅಂತಂದರೆ ಅವ್ರು ಹೇಳಿರ್ತಾರಂತೆ, ಯಾರೂ ಕಾಣದ ಕಡೆ ಬಾಳೆಹಣ್ಣನ್ನು ತಿಂದು ಬನ್ನಿ ಅಂತ. ಆದರೆ ಕನಕದಾಸರಿಗೆ ಏನಾಗುತ್ತೆ, ಜ್ಞಾನೋದಯ ಆಗುತ್ತೆ. ಎಲ್ಲ ಕಡೆ ಸರ್ವಾಂತರ್ಯಾಮಿಯಾಗಿರ್ತಕ್ಕಂಥ ದೇವರಿದ್ದಾನೆ, ಅವನ ಕಣ್ಣು ತಪ್ಪಿಸಿ ನಾವೇನನ್ನು ಕೂಡ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಕನಕದಾಸರು ಅವರ ಗುರುಗಳಿಗೆ ಉತ್ತರವನ್ನು ಕೊಟ್ಟಿರ್ತಾರಂತೆ. ಹಾಗಾಗಿ ಈ ಬಾಳೆಹಣ್ಣಿನ ಕತೆ ಕೂಡ ನಮಗೆಲ್ಲ ಗೊತ್ತೇ ಇದೆ. ಇದು ಇವರ ಬಗ್ಗೆ ಇರ್ತಕ್ಕಂಥ ಸ್ವಾರಸ್ಯಕರ ಕತೆ. ಇದಾದಮೇಲೆ ಉಡುಪಿಯ ಕನಕನ ಕಿಂಡಿ ಕತೆ ನಮಗೆಲ್ಲ ಗೊತ್ತೇ ಇದೆ. ಇವರು ಕೀಳು ಜಾತಿಯವರಾಗಿರೋದ್ರಿಂದ ಮೇಲ್ಜಾತಿಯವರು ಶ್ರೀಕೃಷ್ಣನ, ಉಡುಪಿಯ ಶ್ರೀಕೃಷ್ಣನ ದರ್ಶನಕ್ಕೆ ಬಿಡೋದಿಲ್ಲ. ಆಗ ಒಂದು ಸಂದರ್ಭದಲ್ಲಿ ಇವರು ಹಿಂದೆ ಗೋಡೆಯ ಹತ್ರ ಶ್ರೀಕೃಷ್ಣನ ಈ ವಿಗ್ರಹ ಇದೆಯಲ್ಲ, ಅದರ ಹಿಂಬದಿಗೆ ಹೋಗಿ ಅಳ್ತಾ ಏನು ಮಾಡ್ತಾರಂತೆ, ಬಾಗಿಲನ್ನು ತೆರೆಯೋದು ಸೇವೆಯನ್ನು ಕೊಡೋ ಅರಿಯೇ ಅಂತ ಹೇಳ್ಬಿಟ್ಟು ಅಳ್ತಾ ಅಳ್ತಾ ಹಾಡನ್ನು ಆಡ್ತಕ್ಕಂಥ ಸಂದರ್ಭದಲ್ಲಿ ಶ್ರೀಕೃಷ್ಣ ಹಿಂದೆ ತಿರಿಕೊಂಡು ಆ ಬಾಗಿಲು ಗೋಡೆಯನ್ನೇ ಒಡೆದು ಇವರಿಗೆ ದರ್ಶನವನ್ನು ಕೊಟ್ಟ ಅಂತ ಹೇಳಿ ಒಂದು ಪ್ರತೀತಿ ಕಥೆ ಇದೆ. ಆದರೆ ಇದಕ್ಕೆ ಸಂಬಂಧಪಟ್ಟಾಗೆ ಎಲ್ಲೂ ಕೂಡ ನಮಗೆ ಸಾಹಿತ್ಯ ದಾಖಲೆಗಳೆಲ್ಲೂ ಸಿಕ್ಕಿಲ್ಲ. ಆದರೆ ಈ ರೀತಿ ಪ್ರತೀತಿ ಕಥೆ ಇದೆ ಸ್ನೇಹಿತರೆ. ಈ ರೀತಿ ಇವರು ದಾಸಪಂಥದಲ್ಲಿ ಪುರಂದರದಾಸರಾಗಿರ್ಬೋದು, ಕನಕದಾಸರಾಗಿರ್ಬೋದು, ಶ್ರೇಷ್ಠ ಒಂದು ಭಕ್ತಿ ಮಾರ್ಗವನ್ನು ತೋರಿಸ್ಕೊಟ್ಟಂಥವ್ರು ಅಂತ ಹೇಳ್ತಾ ಸ್ನೇಹಿತರೆ, ಈ ಉಡುಪಿಯ ಕತೆ ನಮಗೆಲ್ರಿಗೂ ಕೂಡ ಗೊತ್ತಿದೆ, ಈ ಕತೆಗಳನ್ನೆಲ್ಲ ಕೇಳಿದ್ದೀರಾ ಅಂತ ಹೇಳ್ತಾ ಆ ಒಂದು ಸಂದರ್ಭದಲ್ಲಿ ಈ ಹಾಡನ್ನು ಹೇಳ್ತಾರೆ ಮತ್ತು ಆಡ್ತಾರೆ, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇ ಅಂತೇಳಿ. ನೆಕ್ಸ್ಟ್ ಇದಾದಮೇಲೆ ಈ ವಾದಿರಾಜರು, ಪುರಂದರದಾಸರು, ಕನಕದಾಸರು ಇವರು ಮೂವರನ್ನು ಕೂಡ ತ್ರಿವೇಣಿ ಸಂಗಮದಂತೆ ಅಂತ ಹೇಳಿ ಕರೀತಾರೆ. ಅಂದರೆ ಇವರು ಮೂರು ಜನರು ಕೂಡ ಅಷ್ಟೊಂದು ಶ್ರೇಷ್ಠ ದಾಸ ಪರಂಪರೆಯ ಕವಿಗಳು ಅಂತೇಳಿ. ಇನ್ನು ದಾಸಪಂಥದ ಶ್ರೇಷ್ಠರು ಅಶ್ವಿನಿ ದೇವತೆಗಳು ಅಂತ ಹೇಳಿ ಕರೀತಾರೆ. ಯಾರನ್ನ ಅಂದರೆ ನಮಗೆಲ್ಲ ಗೊತ್ತೇ ಇದೆ, ಪುರಂದರದಾಸ ಮತ್ತು ಕನಕದಾಸ ಸ್ನೇಹಿತರೆ. ಇದಾದಮೇಲೆ ಕನಕದಾಸರ ಕೃತಿಗಳನ್ನ ನೋಡ್ತಾ ಹೋಗೋದಾದರೆ ಒಂದು ಹರಿಭಕ್ತಸಾರ, ರಾಮಧಾನ್ಯ ಚರಿತೆ, ನಳಚರಿತೆ, ಮೋಹನ ತರಂಗಿಣಿ, ಇನ್ನೊಂದು ನೃಪ ಸಿಂಹಸ್ತವ ಅಂತೇಳಿ. ಇದು ಲಭ್ಯ ಆಗಿಲ್ಲ. ಈ ಐದನೇ ಕೃತಿ ಇದೆಯಲ್ಲ, ಇದು ಇದುವರೆಗೂ ಕೂಡ ಲಭ್ಯ ಆಗಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಸ್ನೇಹಿತರೆ. ಈ ಐದು ಕೃತಿಗಳನ್ನ ಇವರು ಬರೆದಿದ್ದಾರೆ. ಇದು ಸ್ವಾರಸ್ಯಕರವಾಗಿರ್ತಕ್ಕಂತಹ ಕನಕದಾಸರ ಒಂದು ಕತೆ. ಇದನ್ನು ಡಿಟೇಲ್ ಆಗಿ ಬೇಕು ಅಂದರೆ ಇವರಿಗೆ ಸಂಬಂಧಪಟ್ಟಂಥ ಪುಸ್ತಕಗಳನ್ನ ಓದಿ ಅಂತ ಹೇಳ್ತಾ ಸ್ನೇಹಿತರೆ, ಮುಂದೆ ಹೋಗೋಣ ಬನ್ನಿ.
ಇವರ ಕೃತಿಗಳು ಆಲ್ರೆಡಿ ನೋಡಿದ್ದೀವಿ. ಹರಿಭಕ್ತಸಾರ, ರಾಮಧಾನ್ಯ ಚರಿತೆ, ನಳಚರಿತೆ, ಮೋಹನ ತರಂಗಿಣಿ, ಸಿಂಹಸ್ತವ ಇದು ಲಭ್ಯ ಆಗಿಲ್ಲ. ನೆಕ್ಸ್ಟು ಮೋಹನ ತರಂಗಿಣಿ, ಇವ್ರನ್ನ ಇದು ಕೃಷ್ಣ ಚರಿತೆ ಅಂತ ಹೇಳಿ ಕರೀತಾರೆ. ಇದು ಸಾಂಗತ್ಯ ಗ್ರಂಥ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಈ ಸಾಕಷ್ಟು ಪ್ರಶ್ನೆಯನ್ನು ಕೇಳಿದರೆ ಮೋಹನ ತರಂಗಿಣಿ ಯಾವ ಸಾಹಿತ್ಯ ಪ್ರಕಾರ ಅಂತ ಹೇಳಿ ಕೇಳಿದರೆ ಇದು ಸಾಂಗತ್ಯ ರೂಪದಲ್ಲಿ ರಚನೆಯಾಗಿರ್ತಕ್ಕಂತಹ ಒಂದು ಕೃತಿಯಾಗಿದೆ. ಇದನ್ನು ಇವರು ಮೇಲ್ಗತೆ ಅಂತಲೂ ಕೂಡ ಕರ್ಕೊಂಡಿದ್ದಾರೆ. ಇತ್ತೀಚೆಗೆ ಈ ಥರ ಪ್ರಶ್ನೆಗಳನ್ನು ಕೂಡ ಕೇಳ್ತಾ ಇದ್ದಾರೆ. ಇದನ್ನು ಮೇಲ್ಗತೆ ಅಂತೇಳಿ ಕನಕದಾಸರೇ ಸ್ವತಃ ಹೇಳಿದ್ದಾರೆ. ಇದರಲ್ಲಿ 42 ಸಂಧಿಗಳಿಂದ ಕೂಡಿದ್ದು ಸಾಂಗತ್ಯದಲ್ಲಿ ರಚಿತವಾಗಿರುವ 2798 ಪದ್ಯಗಳಿದಾವಂತೆ. ಇದರಲ್ಲಿ ಕೃಷ್ಣ ಚರಿತೆಯಲ್ಲಿ, ಅಂದರೆ ಇವರು ಕೃಷ್ಣ ಚರಿತೆ ಅಂತಲೇ ಕರೀತಾರೆ, ತಮ್ಮ ಆದಿರಾಜ ಕೃಷ್ಣದೇವರಾಯನನ್ನು ಕೃಷ್ಣನಿಗೆ ಹೋಲಿಸಿದ್ದಾರೆ. ಇವರು ಹೇಳಿದ್ರು ಆಲ್ರೆಡಿ ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯನ ಅಂಡರಲ್ಲಿ ಅವರ ಕೆಳಗಡೆ ಮಾಂಡಲಿಕರಾಗಿ ಕೆಲಸ ಮಾಡ್ತಿದ್ರು ಅಂತೇಳಿ. ಹಾಗಾಗಿ ಕೃಷ್ಣನ ದೇವರಾಯನನ್ನು ಕೃಷ್ಣನಿಗೆ ಹೋಲಿಸಿ ಇವರು ಮಾಡಿ ಚರಿತ್ರೆಯನ್ನು ಬರೆದಿದ್ದಾರೆ ಮೋಹನ ತರಂಗಿಣಿ ಕೃತಿಯನ್ನು. ಇದರಲ್ಲಿ ಶಿವನ ಅಣೆಗಣ್ಣಿನಿಂದ ಕಾಮದಹನ ಆಗ್ತಕ್ಕಂಥದ್ದು, ಮನ್ಮಥನ ಪುನರ್ಜನ್ಮ, ಶಂಬರಾಸುರ ವಧೆ, ಉಷಾ ಅನಿರುದ್ಧರ ಪ್ರೇಮ ಲೀಲೆ, ಬಾಣಾಸುರ ವಿಜಯ, ಇವು ಈ ಕಾವ್ಯದ ವಸ್ತುಗಳಾಗಿರ್ತವೆ. ಯಾವುದುದು? ಮೋಹನ ತರಂಗಿಣಿದು. ಹೀಗೆ ಸಾಕಷ್ಟು ವಿಚಾರಗಳನ್ನು ಒಳಗೊಂಡಂತೆ ಈ ಒಂದು ಕೃತಿಯನ್ನು ಇವರು ರಚನೆ ಮಾಡಿದ್ದಾರೆ ಸಾಂಗತ್ಯ ಸಾಹಿತ್ಯ ಛಂದಸ್ಸಿನಲ್ಲಿ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದಾದಮೇಲೆ ರಾಮಧಾನ್ಯ ಚರಿತೆ, ಇದು ಒಂದು ಖಂಡಕಾವ್ಯ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ರಾಮಧಾನ್ಯ ಚರಿತೆ ಅಂತಕ್ಕಂಥದ್ದು ಒಂದು ಖಂಡಕಾವ್ಯ ಆಗಿದೆ. ಇದು ಬಾಮಿನಿ ಷಟ್ಪದಿಯಲ್ಲಿ ರಚನೆಯಾಗಿದೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಮೋಹನ ತರಂಗಿಣಿ ಸಾಂಗತ್ಯ, ರಾಮಧಾನ್ಯ ಚರಿತೆ ಬಾಮಿನಿ ಷಟ್ಪದಿಯಲ್ಲಿ ರಚನೆಯಾಗಿದೆ. ಷಟ್ಪದಿಗಳಲ್ಲಿ ನಿಮಗೆ ಸಾಕಷ್ಟು ಮಾಹಿತಿ ಹೇಳಿದ್ದೀವಿ ಸ್ನೇಹಿತರೆ. ಸಾಂಗತ್ಯದ ಬಗ್ಗೆನೂ ತರಗತಿ ಇದೆ, ಬೇಕಂದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ಸನ್ನು ಕೊಟ್ಟಿರ್ತೀವಿ, ನೋಡ್ಕೊಳ್ಳಿ ಅಂತ ಹೇಳ್ತಾ ಬಾಮಿನಿ ಷಟ್ಪದಿಯಲ್ಲಿ ರಾಮಧಾನ್ಯ ಚರಿತೆ ರಚನೆಯಾಗಿದೆ. ಇದನ್ನು ಖಂಡಕಾವ್ಯ ಅಂತಲೂ ಕೂಡ ಕರಿತೀವಿ. 156 ಪದ್ಯಗಳಿಂದ ಇದು ಕೂಡಿದೆ. ಸಮಾಜದ ಮೇಲ್ವರ್ಗದವರ ಆಹಾರ ಧಾನ್ಯವಾದ ಭತ್ತ, ಅದನ್ನು ವಿರ್ಹಿ ಅಂತ ಹೇಳಿ ಕರೀತಾರೆ. ಹಾಗೂ ಕೆಳವರ್ಗದವರ ಆಹಾರ ಧಾನ್ಯ ರಾಗಿನ ನರೆದೆಲಗ ಅಂತ ಹೇಳಿ ಕರೀತಾರೆ. ನಡುವಿನ ಸಂಭಾಷಣೆಯ ಮೂಲಕ ರಾಗಿ ಹೇಗೆ ತನ್ನ ಔಚಿತ್ಯವನ್ನು ಸಾಬೀತುಪಡಿಸುತ್ತದೆ ಹಾಗೂ ರಾಮಧಾನ್ಯ ಎಂಬ ಹೆಸರು ಪಡೆಯುತ್ತದೆ ಎಂಬುದನ್ನು ಇಲ್ಲಿ ನಿರೂಪಿಸಲಾಗಿದೆ. ಅಂದರೆ 8ನೇ ಕ್ಲಾಸಲ್ಲಿ ರಾಮಧಾನ್ಯ ಅಂತೇಳಿ ಒಂದು ಚರಿತೆ ಅಂತೇಳಿ ಒಂದು ಪದ್ಯ ಇದೆ ಸ್ನೇಹಿತರೆ. 8ನೇ ಕ್ಲಾಸ್ ಕನ್ನಡ ಟೆಕ್ಸ್ಟ್ ಬುಕ್ಕಲ್ಲಿ ನೋಡಿ, ಅದರಲ್ಲಿ ನಿಮಗೆ ಸಾಕಷ್ಟು ಮಾಹಿತಿ ಇದೆ. ರಾಮ ತನ್ನ ವನವಾಸವನ್ನು ಮುಗಿಸಿ ಬರುವಂಥ ಸಂದರ್ಭದಲ್ಲಿ ಋಷಿಮುನಿ ಆಶ್ರಮದಲ್ಲಿ ತಂಗ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ವಿವಿಧ ಭಕ್ಷ್ಯಭೋಜನಗಳನ್ನ ಮಾಡಿಕ್ತಾರೆ. ಆಗ ಒಂದು ಸಂದರ್ಭದಲ್ಲಿ ಕೇಳ್ತಾರೆ, ಯಾವ ಧಾನ್ಯಗಳಿಂದ ಮಾಡಿದಂಥ ಆಹಾರ ಶ್ರೇಷ್ಠ ಅಂತ ಹೇಳ್ಬಿಟ್ಟು. ಆಗ ಗೋಧಿ, ಸಾಮೆ, ನವಣೆ, ಭತ್ತ, ರಾಗಿ ಇವೆಲ್ಲನೂ ಕೂಡ ನಿಂತ್ಕೊಂತ ನನ್ನಿಂದ ತಯಾರು ಮಾಡಿರ್ತಕ್ಕಂಥ ಆಹಾರ ಶ್ರೇಷ್ಠ ರುಚಿ ಅಂತೇಳಿ. ಕೊನೆಗೆ ಭತ್ತ ಮತ್ತು ರಾಗಿಗೆ ತುಂಬ ಪೈಪೋಟಿ ಬೀಳುತ್ತೆ. ಅಲ್ಲಿ ಭತ್ತ ಮತ್ತು ರಾಗಿ ಯಾವ ರೀತಿ ಕಲಹಗಳಿಗೆ ಏರ್ಪಡ್ತಾರೆ ಅನ್ನೋ ವಿಚಾರದಲ್ಲಿ ಭತ್ತ ನಾನು ಶ್ರೀಮಂತವರು ಹಾಗೆ ಹೀಗೆ ಅಂತೇಳಿ ಎಲ್ಲ ಬೇಕಾದಾಗ ರಾಗಿಯನ್ನು ಯಾವುದಕ್ಕೂ ಬಳಸೋದಿಲ್ಲ, ನಾನು ಭತ್ತ ಆಗಿರೋದ್ರಿಂದ ನನ್ನನ್ನು ದೇವರ ನೈವೇದ್ಯಕ್ಕೆಲ್ಲ ಬಳಸ್ತಾರೆ ಅಂತ ಹೇಳ್ಬಿಟ್ಟು ಅವರಿಬ್ಬರ ಮಧ್ಯೆ ಜಗಳ ಸ್ಟಾರ್ಟ್ ಆಗುತ್ತೆ. ಕೊನೆಗೆ ಶ್ರೀರಾಮ ಇವರನ್ನು ಏನು ಮಾಡ್ತಾನೆ, 6 ತಿಂಗಳು ಜೈಲಲ್ಲಿಡಿ, ಅನಂತರ ನಾವು ಅಯೋಧ್ಯೆಯನ್ನು ತಲುಪಿದ ಮೇಲೆ ಇವ್ರನ್ನ ಹರಿಹರ ವಿರಾಂಚಿಗಳು ಅಂತಂದರೆ ಬ್ರಹ್ಮ ವಿಷ್ಣು ಮಹೇಶ್ವರನ ಕರೆಸಿ ಇವರ ಶ್ರೇಷ್ಠತೆಯನ್ನು ಪರೀಕ್ಷೆ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಆಗ ಕೊನೆಗೆ ಇದರಲ್ಲಿ ರಾಗಿನೇ ಏನಾಗುತ್ತೆ ಅಂದರೆ ನರದೆಲಗ ಜಯವನ್ನು ಸಾಧಿಸುತ್ತೆ ಅಂತಕ್ಕಂಥದ್ದು ಈ ಕಥೆಯ ಸ್ವಾರಸ್ಯ. ನೆಕ್ಸ್ಟ್ ಮುಂದೆ ಹೋಗೋಣ. ನಳಚರಿತೆ ಇದು 9 ಸಂಧಿಗಳಿಂದ ಕೂಡಿದ್ದು ಭಾಮಿನಿ ಷಟ್ಪದಿಯಲ್ಲಿ ರಚಿತವಾಗಿದೆ. 481 ಪದ್ಯಗಳಿದ್ದಾವೆ. ನಳದಮಯಂತಿಯರ ಪ್ರೇಮಕತೆ, ಇಲ್ಲಿ ಹಂಸ ಅಂತಕ್ಕಂಥದ್ದು ಅವರ ಪ್ರೇಮ ಸಂದೇಶವನ್ನು ನಳ ದಮಯಂತಿಯರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡುತ್ತೆ. ಇದು ನಳ ದಮಯಂತಿಯರ ಪ್ರೇಮಕತೆ ನಳಚರಿತೆ ಅಂತಕ್ಕಂಥದ್ದು. ಇದಾದಮೇಲೆ ಹರಿಭಕ್ತ ಸಾರ ಅಂತಕ್ಕಂಥದ್ದು 110 ಭಕ್ತಿ ಪದ್ಯಗಳಿರುವಂತಹ ಗ್ರಂಥ ಆಗಿದೆ. ಇದು ಕೂಡ ಭಾಮಿನಿ ಷಟ್ಪದಿಯಲ್ಲಿದೆ. ಸರಳ ಕನ್ನಡದಲ್ಲಿ ರಚಿತವಾಗಿರುವ ಈ ಗ್ರಂಥ ಕನ್ನಡದ ಭಗವದ್ಗೀತೆಯಂತಿದೆ ಅಂತಲೂ ಕೂಡ ಹೇಳ್ತಾರೆ. ಓಕೆನಾ, ಯಾವುದನ್ನು ಹರಿಭಕ್ತ ಸಾರ ಅಂತೇಳಿ. ಇದಿಷ್ಟು ಕೂಡ ಇವರ ಕೃತಿಗಳ ಮೇಲೆ ಇರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂತಹ ಸ್ವಾರಸ್ಯಕರ ಮಾಹಿತಿ ಸ್ನೇಹಿತರೆ, ನೋಡ್ಕೊಳ್ಳಿ. ಮೋಹನ ತರಂಗಿಣಿ, ಸಾಂಗತ್ಯ, ರಾಮಧಾನ್ಯ ಚರಿತೆ, ಖಂಡಕಾವ್ಯ ಭಾಮಿನಿ ಷಟ್ಪದಿಯಲ್ಲಿ ರಚನೆಯಾಗಿದೆ. ನಳಚರಿತೆ ಕೂಡ ಭಾಮಿನಿ ಷಟ್ಪದಿ. ಏಕೆಂದರೆ ಇದ್ರ ಮೇಲೂ ಕೂಡ ಯಾವ ಯಾವ ಷಟ್ಪದಿಗಳಲ್ಲಿ ರಚನೆಯಾಗಿದೆ ಅಂತ ಪ್ರಶ್ನೆಯನ್ನು ಕೇಳಿದರೆ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಎಲ್ಲವೂ ಕೂಡ ಭಾಮಿನಿ ಷಟ್ಪದಿಯಲ್ಲಿ, ಆದರೆ ಮೋಹನ ತರಂಗಿಣಿ ಮಾತ್ರ ಸಾಂಗತ್ಯದಲ್ಲಿ ರಚನೆಯಾಗಿರುವಂಥದ್ದು. ನೆಕ್ಸ್ಟು ಮುಂದೆ ಹೋಗೋಣ ಬನ್ನಿ. ಇವರ ಕೀರ್ತನೆಗಳು ಪ್ರಸಿದ್ಧವಾದಂಥ ಕೀರ್ತನೆಗಳಿದ್ದಾವೆ ಸ್ನೇಹಿತರೆ. ಇಲ್ಲಿ ಕಲ್ಲರ್ ಮಾಡಿ ಕೊಟ್ಟಿದ್ದೀವಿ, ಅವು ತುಂಬ ಪ್ರಮುಖವಾಗಿರ್ತಕ್ಕಂಥದ್ದು ನೋಡ್ಕೊಳ್ಳಿ. ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೇ ಅಂತಕ್ಕಂಥದ್ದು ಪ್ರಮುಖ ಪ್ರಸಿದ್ಧವಾಗಿರ್ತಕ್ಕಂಥ ಕನಕದಾಸರ ಕೀರ್ತನೆ. ನನ್ನಿಂದ ನಾನೇ ಜಯಿಸಿ ಬಂದೆನೆ, ಏನೂ ಇಲ್ಲದ ಎರಡು ದಿನದ ಸಂಸಾರ ಅಂತಕ್ಕಂಥದ್ದು. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಅಂತಕ್ಕಂಥದ್ದು ತುಂಬ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಇದ್ರ ಮೇಲೆ ಸಾಕಷ್ಟು ಪ್ರಶ್ನೆನ ಕೇಳಿದ್ದಾರೆ. ನೆಕ್ಸ್ಟ್ ಕುಲ ಕುಲವೆಂದು ಒಡೆದಾಡದಿರಿ ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅಂತಕ್ಕಂಥದ್ದು. ಸತ್ಯವಂತರ ಸಂಘವಿರಲು ತೀರ್ಥ ವ್ಯಾತಕೆ ಅಂತಕ್ಕಂಥದ್ದು. ಸಜ್ಜನರ ಸಂಘದೊಳಿರ ಸೆನ್ನ ದೊಳಗಿರಿ ಸೆನ್ನ ರಂಗ ಅಂತಕ್ಕಂಥದ್ದು. ಸಾಧು ಸಜ್ಜನ ಸತ್ಯ ಗುಣಕ್ಕೆದರುಂಟೆ ಅಂತಕ್ಕಂಥದ್ದು. ತೊರೆದು ಜೀವಿಸಬಹುದೇ ಅರಿ ನಿನ್ನ ಚರಣಗಳ ಅಂತಕ್ಕಂಥದ್ದು. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ, ಮಾನವ ಮನೆಯೊಳಗೆ ಇರಬಹುದೇ ಕೋವಿದರು ಅಂತಕ್ಕಂಥದ್ದು. ಸಹಜವಿದು ಈ ನುಡಿಯು ಸಟೆಯ ಮಾತಲ್ಲ, ಕುಲ ಕುಲವೆನ್ನುತಿಹರು ಅಂತಕ್ಕಂಥದ್ದು. ಏಕೆಂದರೆ ಇವರು ಕೆಳಜಾತಿಯಲ್ಲಿ ಹುಟ್ಟಿದ್ರು ಅನ್ನೋ ಕಾರಣಕ್ಕೋಸ್ಕರ ಅವತ್ತಿಗೆ ಜಾತಿ ಅಂತಕ್ಕಂಥದ್ದು ಸಮಾಜದಲ್ಲಿ ತುಂಬ ಮನೆ ಮಾಡಿರುತ್ತೆ. ಆ ಸಂದರ್ಭದಲ್ಲಿ ಇವರು ಆ ಜಾತಿ ವ್ಯವಸ್ಥೆಯನ್ನು ಕುಟುಕುವ ನಿಟ್ಟಿನಲ್ಲಿ ಈ ಹಾಡುಗಳನ್ನೆಲ್ಲ ಬರಿತಾ ಹೋಗ್ತಾರೆ, ಒಂದಷ್ಟು ಹಾಡುಗಳನ್ನ. ನೆಕ್ಸ್ಟು ವರ ಕವಿಗಳ ಮುಂದೆ ನರ ಕವಿಗಳು ವಿದ್ಯೆ ಮಾಡಬಾರದು ಅಂತಕ್ಕಂಥದ್ದು. ನೇಮವಿಲ್ಲದ ಹೋಮ ವೇತಕಯ್ಯ ಅಂತಕ್ಕಂಥದ್ದು. ನೋಡಿ, ಇವೆಲ್ಲ ಪ್ರಸಿದ್ಧವಾಗಿರ್ತಕ್ಕಂಥ ಇವರ ಕೀರ್ತನೆಗಳು ಸ್ನೇಹಿತರೆ. ನೆಕ್ಸ್ಟು ನಮ್ಮ ಜಪವ ಮಾಡಿದರೇನು ತಪವ ಮಾಡಿದರೇನು ಅಂತಕ್ಕಂಥದ್ದು. ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ಅಂತಕ್ಕಂಥದ್ದು ಇತ್ತೀಚೆಗೆ ಕೆಸೆಟ್ ಪರೀಕ್ಷೆಗಳಲ್ಲಿ ಮತ್ತು ಕಡ್ಡಾಯ ಕನ್ನಡ ಪರೀಕ್ಷೆಗಳಲ್ಲೂ ಕೂಡ ಕೇಳಿದರು. ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ಅಂತಕ್ಕಂಥದ್ದು ಇದು ಕೂಡ ಇವರ ಗೀತೆನೆ. ಹಣ್ಣು ಕೊಂಬುವ ಬನ್ನಿರಿ, ಬಲ್ಲೆ ನೆಂದರಾಗುವುದೇ, ಆರು ಬಲ್ಲರು ಹರಿ, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿ ಆಲ್ರೆಡಿ ಹೇಳಿದ್ದೀವಿ. ಇದು ಕನಕನ ಕಿಂಡಿ ಓಪನ್ ಆದಂಥ ಸಂದರ್ಭದಲ್ಲಿ ಹೇಳಿದಂಥ ಹಾಡು. ದಾಸ ದಾಸರ ಮನೆಯ ತಾನಾರು ದೇಹವಾರು, ರಾಮಾನುಜರೇ ನಮೋ ನಮೋ ಅಂತಕ್ಕಂಥದ್ದು. ಆತನೊಲಿದ ಮೇಲೆ ಯಾತರ ಕುಲವಯ್ಯ ತುಂಬ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ನೇಮವಿಲ್ಲದ ಓಮ ವೇತಕಯ್ಯ, ನಿನ್ನದು ತಪ್ಪೋ ನನ್ನದು ತಪ್ಪೋ, ತೊರೆದು ಜೀವಿಸಬಹುದೇ ಅರಿ ನಿನ್ನ ಚರಣ, ಕಡ ಆಯಿಸೋ ಕಮಲ ಲೋಚನನೆ, ಎಳ್ಳು ಕಾಳಿನಷ್ಟು ಭಕ್ತಿಯೇ ನೊಳ್ಳಗಿಲ್ಲ, ಎಳ್ಳು ಕಾಳಿನಷ್ಟು ಭಕ್ತಿ ಎನ್ನೊಳಗಿಲ್ಲ ಅಂತಕ್ಕಂಥದ್ದು. ಹೀಗೆ ಸಾಕಷ್ಟು ಕೀರ್ತನೆಗಳನ್ನ ಬರೆದಿದ್ದಾರೆ ಸ್ನೇಹಿತರೆ. ಜೊತೆಗೆ ಇನ್ನೂ ಒಂದಷ್ಟು ಕೀರ್ತನೆಗಳು ಇಲ್ಲಿ ಕೊಟ್ಟಿದ್ದೀವಿ. ಇದನ್ನು ನಿಧಾನಕ್ಕೆ ನೀವೇನು ಮಾಡಿ ಓದ್ಕೊಳ್ಳಿ, ಸ್ಕ್ರೀನ್ಶಾಟ್ ಹೊಡೆದು ಅಂತ ಹೇಳ್ತಾ ಸ್ನೇಹಿತರೆ. ಸಾಕಷ್ಟು ಇವರು ಕೀರ್ತನೆಗಳು ಬರೆದಿದ್ದಾರೆ, ಅದರಲ್ಲಿ ಇವೆಲ್ಲ ತುಂಬ ಪ್ರಮುಖವಾಗಿರ್ತಕ್ಕಂಥವು. ಇದನ್ನು ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ, ಅವಶ್ಯಕತೆ ಇದ್ದರೆ ನೋಡ್ಕೊಂಡಿರುವಂಥ ಎಕ್ಸಾಮಲ್ಲಿ ಯಾವುದನ್ನು ಕೇಳ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ಒಂದಷ್ಟು ಕೀರ್ತನೆಗಳನ್ನ ಇಲ್ಲಿ ನಿಮಗೋಸ್ಕರ ಕಟ್ಟಿಕೊಡುವಂಥ ಪ್ರಯತ್ನ. ನೆಕ್ಸ್ಟು ಇದಾದಮೇಲೆ ಇದು ಕೂಡ ಅವರ ಕೀರ್ತನೆಗೆ ಸಂಬಂಧಪಟ್ಟಿದ್ದೇನೆ. ನೆಕ್ಸ್ಟ್ ಇದಾದಮೇಲೆ ಇದನ್ನು ನೋಡಿ, ಕನಕನ ಮುಂಡಿಗೆಗಳು ಅಂತೇಳಿ ಒಂದು ಕಾನ್ಸೆಪ್ಟ್ ಬರುತ್ತೆ ಸ್ನೇಹಿತರೆ. ಇವುಗಳು ಹಾಡು ರೂಪದಲ್ಲಿರುವ ಒಗಟುಗಳು ಅಂತೇಳಿ ಕರಿತೀವಿ, ಓಕೆನಾ. ಕನಕನ ಮುಂಡಿಗೆಗಳು ಅಂತೇಳಿ ಇವನ್ನ ಹಾಡು ರೂಪದಲ್ಲಿರ್ತಕ್ಕಂಥ ಒಗಟುಗಳು ಅಂತೇಳಿ ಕರಿತೀವಿ. ಇವ್ರೇನು ಮಾಡ್ತಿದ್ರಂತೆ, ತನ್ನ ಹಾಡುಗಳ ಮುಖಾಂತರ ಏನು ಮಾಡ್ತಾರೆ, ಒಗಟುಗಳನ್ನ ಹಾಕ್ತಾ ಇದ್ರಂತೆ ಜನಗಳಿಗೆ, ಅಂದರೆ ಅಥವಾ ವಿದ್ವಾಂಸರಿಗೆ ಅಥವಾ ಇವ್ರ ರೀತಿಯಲ್ಲಿ ಇರ್ತಕ್ಕಂಥ ದಾಸಪಂಥದವರಿಗೆ, ಮಂತ್ರಿವರ್ಯರಿಗೆಲ್ಲ. ಆ ಒಂದು ಸಂದರ್ಭದಲ್ಲಿ ಈ ಥರನ ಇವರ ಮಂಡಿಗೆಗಳನ್ನು ಕುರಿತು ಹೇಳೋರಂತೆ, ಕನಕನನ್ನು ಕೆಣಕಬೇಡಿ, ಕೆಣಕಿ ತಿಣುಕಬೇಡಿ ಅಂತ. ಅಂದರೆ ಅವ್ರು ಹೇಳ್ತಾ ಇದ್ದಂಥ ಹಾಡಿನ ರೂಪದ ಒಗಟುಗಳನ್ನ ಬಿಡಿಸೋದಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ವಂತೆ. ಹಾಗಾಗಿ ಈ ಮಾತನ್ನು ಕೂಡ ಹೇಳ್ತಾರೆ, ಕನಕನನ್ನು ಕೆಣಕಬೇಡಿ, ಕೆಣಕಿ ತಿಣುಕಬೇಡಿ ಅಂತೇಳಿ. ಯಾವ ವಿಚಾರವಾಗಿ ಅಂದರೆ ಆತನ ಹಾಡುಗಳ ರೂಪದಲ್ಲಿದ್ದಂಥ ಒಗಟುಗಳು ಮೀನ್ಸ್ ಮುಂಡಿಗೆಗಳನ್ನು ಕುರಿತು ಸ್ನೇಹಿತರೆ. ಇದಿಷ್ಟು ಇವರ ಮಾಹಿತಿ. ಇನ್ನು ಇದಾದಮೇಲೆ ಇವ್ರ ವಿಚಾರದಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ ಹಿಂದಿನ ಪರೀಕ್ಷೆಗಳಲ್ಲಿ ನೋಡ್ತಾ ಹೋಗೋಣ ಬನ್ನಿ. ರಾಮಧಾನ್ಯ ಚರಿತೆಯನ್ನು ಬರೆದವರು ಯಾರು ಅಂತ ಹೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಆಪ್ಷನ್ನನ್ನು ಕೊಟ್ಟಿದ್ರು ABCD ಅಂತೇಳಿ. ಇಲ್ಲಿ ನಾವು ABCD ಕೊಟ್ಟಿಲ್ಲ, ಡೈರೆಕ್ಟಾಗಿ ಆನ್ಸರನ್ನು ಹೇಳಿದ್ವಿ, ಕನಕದಾಸ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಅಂತಕ್ಕಂಥ ಕೀರ್ತನೆ ಯಾರ್ದು ಅಂದರೆ ಕನಕದಾಸರದ್ದು. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಸಾಕಷ್ಟು ಸಲ ಪ್ರಶ್ನೆಯನ್ನು ಕೇಳಿದರೆ. ವರ್ಗ ಸಂಘರ್ಷವನ್ನು ಸಂಕೇತ ರೂಪದಲ್ಲಿ ಹೇಳುತ್ತದೆ ಎನ್ನಲಾದ ಕೃತಿ ಅಂದರೆ ವರ್ಗ ಸಂಘರ್ಷ ಅಂತಂದರೆ ಅಲ್ಲಿ ಜಾತಿ, ಮೇಲ್ಜಾತಿ ಕೆಳಜಾತಿ ಅನ್ನೋದನ್ನು ಇವರು ರಾಮಧಾನ್ಯ ಚರಿತೆಯಲ್ಲಿ ಆಲ್ರೆಡಿ ಹೇಳಿದ್ದೀನಿ. ವಿವಿಧ ಧಾನ್ಯಗಳು ತಮ್ಮ ಶ್ರೇಷ್ಠತೆಯನ್ನು ರಾಮನ ಮುಂದೆ ಪ್ರಚುರಪಡಿಸುವಂಥ ಪ್ರಯತ್ನದಲ್ಲಿ ವ್ರೀಹಿ ಮತ್ತು ನರೆದಲಗ ಅಂದರೆ ಭತ್ತ ಮತ್ತು ರಾಗಿಗೂ ಪೈಪೋಟಿ ನಡೆಯುವಂಥದ್ದೇ ವರ್ಗ ಸಂಘರ್ಷ, ಅದು ರಾಮಧಾನ್ಯ ಚರಿತೆ. ಬೇಕಂದರೆ 8ನೇ ಕ್ಲಾಸ್ ಟೆಕ್ಸ್ಟ್ ಬುಕ್ಕಲ್ಲಿದೆ, ನೋಡ್ಕೊಳ್ಳಿ ಅಂತ ಹೇಳ್ತಾ. ನೆಕ್ಸ್ಟು ಕೆಳಗೆ ನೀಡಿರುವ ಕನಕದಾಸರ ಕೃತಿಗಳಲ್ಲಿ ಯಾವುದು ಸಾಂಗತ್ಯ ಪ್ರಕಾರದಲ್ಲಿದೆ ಅಂತ ಕೇಳಿದರೆ ನೋಡಿ, ಅವ್ರದ್ದು ಈ ನಾಲ್ಕು ಅವರ ಕೃತಿಗಳೇ, ರಾಮಧಾನ್ಯ ಚರಿತೆ, ಹರಿಭಕ್ತಸಾರ, ಮೋಹನ ತರಂಗಿಣಿ, ನಳಚರಿತ್ರೆ ಅಂತಕ್ಕಂಥದ್ದು. ಇಲ್ಲಿ ಮೋಹನ ತರಂಗಿಣಿ ಅಂತಕ್ಕಂಥದ್ದು ಏನಾಗಿದೆ ಆಲ್ರೆಡಿ ಹೇಳಿದ್ದೀವಿ, ಸಾಂಗತ್ಯ ಪ್ರಕಾರದಲ್ಲಿ ರಚನೆಯಾಗಿರ್ತಕ್ಕಂಥದ್ದು. ಸಾಂಗತ್ಯ ಅಂದರೆ ಏನು ಅಂತೇಳಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ಸ್ ಕೊಟ್ಟಿದ್ದೀವಿ, ಸಾಂಗತ್ಯ ಅನ್ನೋ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ ಸ್ನೇಹಿತರೆ. ಜೊತೆಗೆ ಷಟ್ಪದಿ ಕೂಡ, ಬಾಮಿನಿ ಷಟ್ಪದಿನಲ್ಲಿ ಇವೆಲ್ಲ ಕೃತಿಗಳು ರಚನೆಯಾಗಿದ್ದಾವಲ್ಲ, ಯಾವುದೋ ನಳಚರಿತ್ರೆ, ರಾಮಧಾನ್ಯ ಚರಿತೆ, ಅದನ್ನು ಕೂಡ ಕೊಟ್ಟಿರ್ತೀವಿ ನೋಡಿ ಅಂತ ಹೇಳ್ತಾ. ನೆಕ್ಸ್ಟ್ ಕಾಗಿನೆಲೆ ಆದಿಕೇಶವ ಎಂಬ ಅಂಕಿತದಿಂದ ಬರೆದಿರುವ ಸಾಹಿತಿ ಯಾರು ಅಂತ ಕೇಳಿದರೆ ಕನಕದಾಸ. ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ ಎಂದು ಹೇಳಿದವರು ಕನಕದಾಸ. ಅರಿತು ನಡೆಯಬೇಕು ನರ ಕಾಯವೆತ್ತಿದ ಮೇಲೆ, ಅಂದರೆ ಮನುಷ್ಯನ ಕಾಯ ಅಂದರೆ ದೇಹ, ನರ ಅಂದರೆ ಮನುಷ್ಯ, ಕಾಯ ಅಂದರೆ ದೇಹ. ಈ ಅರಿತು ನಡೆಯಬೇಕು ನರ ಕಾಯವೆತ್ತಿದ ಮೇಲೆ ಎಂಬ ಈ ಉಕ್ತಿ ಇವರದು ಅಂದರೆ ಕನಕದಾಸರದು ಸ್ನೇಹಿತರೆ. ನಳಚರಿತ್ರೆಯ ಕರ್ತೃ ಕನಕದಾಸರು. ಕನಕದಾಸರ ಮೋಹನ ತರಂಗಿಣಿ ಒಂದು ಖಂಡಕಾವ್ಯ ಆಗಿದೆ, ಜೊತೆಗೆ ಅದೊಂದು ಸಾಂಗತ್ಯ ಕೃತಿ ಕೂಡ ಆಗಿದೆ. ನೆಕ್ಸ್ಟ್ ನೋಡ್ಕೊಳ್ಳಿ, ಕನಕದಾಸರ ರಾಮಧಾನ್ಯ ಚರಿತೆಯ ರಾಮಧಾನ್ಯ ಯಾವುದು ಅಂತ ಕೇಳಿದರೆ ರಾಗಿ. ಆಲ್ರೆಡಿ ಹೇಳಿದ್ದೀವಿ ಕಥೆಯನ್ನು, ರಾಗಿ ತುಂಬ ಪ್ರಮುಖವಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಇದಾದಮೇಲೆ ಕೀರ್ತನೆಗಳ ಜೊತೆಗೆ ಶ್ರೇಷ್ಠ ಕಾವ್ಯಕೃತಿಗಳನ್ನು ನೀಡಿದವರು ಯಾರು ಅಂತ ಹೇಳಿ ಕೇಳಿದರೆ, ಬೇರೆಯವರೆಲ್ಲ ಕೀರ್ತನೆಗಳನ್ನ ರಚನೆ ಮಾಡಿದರೆ ದಾಸ ಪಂಥದಲ್ಲಿ ಇವರು ಕೃತಿಗಳನ್ನು ಕೂಡ ರಚನೆ ಮಾಡಿದಂಥವ್ರು ಕನಕದಾಸರು. ಇಲ್ಲಿ ಆಪ್ಷನ್ ಇಲ್ಲೇ ಇದೆ. ಓಕೆ, ABCD ಈ ಥರ ಕೊಟ್ಟಿರ್ತಾರೆ. ಪುರಂದರದಾಸ, ಕನಕದಾಸ, ವ್ಯಾಸರಾಯರು, ಶ್ರೀಪಾದರು ಅಂತೇಳಿ ಕನಕದಾಸರು. ಕನಕದಾಸ ನೀ ಮಾಯೊಳಗೋ ನಿನ್ನೊಳು ಮಾಯೆಯೋ ಅಂತೇಳಿ ಇದು ಯಾರ್ದು ಗೀತೆ ಅಂತೇಳಿ ಕೇಳಿದ್ದಾರೆ, ಕೀರ್ತನೆ ಅಂತ ಅದು ಬರುತ್ತೆ. ಕಾಮದಹನ ಬರೆದಿರುವ ಗ್ರಂಥ ಮೋಹನ ತರಂಗಿಣಿ, ಆಲ್ರೆಡಿ ಹೇಳಿದ್ದೀವಿ ಕನಕದಾಸ ಕಾಮದಹನ ಅಂತಕ್ಕಂಥದ್ದು ಬರುತ್ತೆ ಅವರ ಮೋಹನ ತರಂಗಿಣಿನಲ್ಲಿ ಅಂತೇಳಿ ನೋಡ್ಕೊಳ್ಳಿ. ಮೋಹನ ತರಂಗಿಣಿ ಕಾವ್ಯದ ಛಂದಸ್ಸು ಸಾಂಗತ್ಯ. ನಳಚರಿತ್ರೆಯು ಯಾವ ಷಟ್ಪದಿಯಲ್ಲಿದೆ? ವಾಮನ ಷಟ್ಪದಿಯಲ್ಲಿದೆ. ಇವರು ಸಾಂಗತ್ಯ ಛಂದಸ್ಸಿನಲ್ಲಿ ಕಾವ್ಯ ರಚಿಸಿದ್ದಾರೆ ಅಂತ ಕೇಳಿದರೆ ಷಡಾಕ್ಷರಿ, ಹೊನ್ನಮ್ಮ, ತಿರುಮಲಾರ್ಯ, ಕನಕದಾಸ. ಕನಕದಾಸ ಸಾಂಗತ್ಯದಲ್ಲಿ ಬರೆದಿದ್ದಾರೆ. ಆತ್ಮ ಯಾವ ಕುಲ, ಜೀವ ಯಾವ ಕುಲ, ತತ್ವೇಂದ್ರಿಯಗಳ ಕುಲ ಪೇಳಿರಯ್ಯ ಅಂತ ಹೇಳಿದಂಥವರು ಕನಕದಾಸರು. ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಹೇಳಿ ಒಂದಷ್ಟು ಇದನ್ನು ಕೇಳಿದ್ದಾರೆ ಸ್ನೇಹಿತರೆ. ಸಮಯ ಪರೀಕ್ಷೆ, ಮೋಹನ ತರಂಗಿಣಿ, ಇಲ್ಲಿ ಮೋಹನ ತರಂಗಿಣಿ ಕನಕದಾಸರು, ಹಂಗಾಗಿ ಇಲ್ಲಿ ಪ್ರಶ್ನೆಯನ್ನು ಕೊಡುವಂಥ ಪ್ರಯತ್ನ. ವಿವೇಕ ಚೂಡಾಮಣಿ, ಅದ್ಭುತ ರಾಮಾಯಣ, ಇದನ್ನು ಯಾರ್ಯಾರು ಯಾವ ಯಾವ ಕವಿಗಳು ಯಾವ ಯಾವ ಕಾಲದಲ್ಲಿ ರಚನೆ ಮಾಡಿದ್ರು ಅಂತಕ್ಕಂಥದ್ದನ್ನು ಕೂಡ ನಾವು ಗಮನಿಸ್ಕೊಳ್ಬೇಕಾಗತ್ತೆ. ನೆಕ್ಸ್ಟು ಕುಲ ಕುಲವೆಂದು ಒಡೆದಾಡದಿರಿ ಎಂದು ಹೇಳಿದವರು ಯಾರು ಅಂತ ಹೇಳಿ ಕೇಳಿದ್ದಾರೆ ಕನಕದಾಸರು, ನಿಮಗೆಲ್ಲ ಗೊತ್ತೇ ಇದೆ. ಜೊತೆಗೆ ಮ್ಯಾಚ್ the ಫಾಲೋವಿಂಗನ್ನು ಕೇಳ್ತಾ ಇದ್ದಾರೆ ಸ್ನೇಹಿತರೆ. ಆಲ್ರೆಡಿ ನಾವು ಪುರಂದರದಾಸರ ವಿಚಾರದಲ್ಲಿ ನೋಡಿದ್ದೀವಿ. ಹೊಂದಿಸಿ ಬರೆಯಿರಿ ಕೇಳಿದರೆ ಇವರು ಹೇಳಿರ್ತಕ್ಕಂಥ ಕೀರ್ತನೆ ಪುರಂದರದಾಸ ಮಾನವ ಜನ್ಮದ ದೊಡ್ಡದು ಅಂತ ಹೇಳಿದ್ದಾರೆ. ವಿಜಯದಾಸರು ಪವಮಾನ ಜಗದ ಪ್ರಾಣ ಅಂತೇಳಿ, ಜಗನ್ನಾಥದಾಸರು ಅರಿತವರಿಗತಿ ಸುಲಭ ಹರಿಯ ಪೂಜೆ, ಕನಕದಾಸರು ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ಅಂತ ಆಲ್ರೆಡಿ ಹೇಳಿದ್ದೀವಿ. ನೆಕ್ಸ್ಟು ಇವರ ಅಂಕಿತ ನಾಮಗಳನ್ನ ಕೇಳಿಬಿಟ್ಟಿದ್ದಾರೆ. ಕುಮಾರವ್ಯಾಸ ನಾರಾಯಣಪ್ಪ, ಶ್ರೀಪಾದರಾಯ ಲಕ್ಷ್ಮೀನಾರಾಯಣ ಅಂತಕ್ಕಂಥದ್ದು, ಪುರಂದರದಾಸ ಶ್ರೀನಿವಾಸ ನಾಯಕ ಅಂತಕ್ಕಂಥದ್ದು ಅವರ ಮೂಲ ಹೆಸರು. ಕನಕದಾಸ ನಿಮಗೆಲ್ಲ ಗೊತ್ತೇ ಇದೆ, ತಿಮ್ಮಪ್ಪ ನಾಯಕ ಅಂತಕ್ಕಂಥದ್ದು ಅವ್ರದ್ದು. ನೆಕ್ಸ್ಟ್ ತಿಮ್ಮಪ್ಪ ನಾಯಕ ಕನಕನಾಯಕನಾಗ್ತಾರೆ, ಕನಕನಾಯಕ ಆದವರು ಕನಕದಾಸರಾಗ್ತಾರೆ, ಕತೆ ಗೊತ್ತೇ ಇದೆ ನಿಮಗೆ. ಪುರಂದರದಾಸ ಪುರಂದರ ವಿಠಲ, ಕನಕದಾಸ ಕಾಗಿನೆಲೆ ಆದಿಕೇಶವ, ಶ್ರೀಪಾದರಾಯ ರಂಗವಿಠಲ, ವಾದಿರಾಜ ಹಯವದನ, ಇದು ಅವರ ಅಂಕಿತನಾಮಗಳು, ಇದು ಅವರ ಮೂಲ ಹೆಸರುಗಳು, ಹುಟ್ಟು ಹೆಸರುಗಳ ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆ ಸ್ನೇಹಿತರೆ, ನೋಡ್ಕೊಳ್ಳಿ. ಇದಾದಮೇಲೆ ಈ ಜೋಡಿಗಳಲ್ಲಿ ಯಾವುದು ಹೊಂದಾಣಿಕೆಯಾಗಿಲ್ಲ ಅಂತ ಕೇಳಿದರೆ ಪುರಂದರದಾಸ ಮಾನವ ಜನ್ಮ ದೊಡ್ಡದು ಗೊತ್ತೇ ಇದೆ ನಿಮಗೆ, ಕನಕದಾಸ ಕುಲಕುಲವೆಂದು ಒಡೆದಾಡದಿರಿ, ವಿಜಯದಾಸರು ಅಂತರಂಗದ ಕದವು ತೆರೆಯಿತೆಂದು ಅಂತಕ್ಕಂಥದ್ದು, ಶ್ರೀಪಾದರಾಯರು ಜಾಲಿಯ ಮರದಂತೆ ದುರ್ಜನರು ಅಂತ ಕೇಳಿದ್ದಾರೆ. ಅದರಲ್ಲಿ ಜಾಲಿಯ ಮರದಂತೆ ದುರ್ಜನರು ಅಂತ ಹೇಳಿರ್ತಕ್ಕಂಥವ್ರು ಪುರಂದರದಾಸರು. ಹಾಗಾಗಿ ನೆನ್ಪಿಟ್ಕೊಳ್ಳಿ, ಈ ಥರ ಪ್ರಶ್ನೆಗಳು ಕೂಡ ಬರ್ತವೆ. ಇನ್ನು ಪುರಂದರದಾಸ ಮಡಿ ಮಡಿ ಎಂದಡಿಗಡಿಗೆ ಆರುವಿರಿ ಅವರ ಕೀರ್ತನೆಗಳು ಕೇಳಿದರೆ, ಕನಕದಾಸ ನೀ ಮಾಯೆಯೊಳಗೋ ನಿನ್ನಳು ಮಾಯೆಯೋ, ಆಲ್ರೆಡಿ ಸಾಕಷ್ಟು ಸಲ ಇದು ಬಂದಿದೆ, ರಿಪೀಟ್ ಆಗಿದೆ ಪ್ರಶ್ನೆ. ರಾಘವೇಂದ್ರ ತೀರ್ಥ ಇಂದು ಎನಗೆ ಗೋವಿಂದ ಅಂತಕ್ಕಂಥದ್ದು, ಜಗನ್ನಾಥದಾಸ ಕಂಡೆ ಕಂಡೆ ಕೃಷ್ಣನ ಕಂಡೆ ಅಂತಕ್ಕಂಥದ್ದು ಸ್ನೇಹಿತರೆ. ನೆಕ್ಸ್ಟು ಮರಣವೇ ಮಹಾನವಮಿ ಅಂತಕ್ಕಂಥವ್ರು ಬಸವಣ್ಣ ಹೇಳಿದರು. ನೀ ಕೇಳಿದರೆ ಕೇಳು, ಕೇಳದಿದ್ದರೆ ಮಾಡು ಅಂತಕ್ಕಂಥದ್ದು ಅಕ್ಕ ಮಹಾದೇವಿ ಹೇಳಿದರು. ಧರ್ಮವೇ ಜಯವೆಂಬ ದಿವ್ಯ ಮಂತ್ರ ಅಂತ ಹೇಳಿದವರು ವಾದಿರಾಜರು. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಅಂತ ಹೇಳಿದಂಥವ್ರು ಕನಕದಾಸರು. ನೋಡಿ, ಈ ಥರ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ ಸ್ನೇಹಿತರೆ. ಹಂಗಾಗಿ ಎಚ್ಚರಿಕೆಯಿಂದ ಒಂದಲ್ಲ ಎರಡು ಸಲ ವಿಡಿಯೋವನ್ನು ನೋಡಿ ನೋಟ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ಇದಿಷ್ಟು ಕೂಡ ಪರೀಕ್ಷೆಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು ಸ್ನೇಹಿತರೆ. ಈ ರೀತಿ ನಾವು ತಯಾರಿಯನ್ನು ಪರೀಕ್ಷೆಗೆ ನಡೆಸ್ಕೊಂಡಿದ್ದೆ ಆದರೆ ಯಾವುದೇ ರೀತಿ ಪ್ರಶ್ನೆಗಳನ್ನು ಕೇಳಿದ್ರೂ ಕೂಡ ನಾವು ಪರೀಕ್ಷೆಗಳನ್ನ ಈಸಿಯಾಗಿ ಎದುರಿಸ್ಬೋದು ಅಂತ ಹೇಳ್ತಾ ನೋಟ್ಸ್ ಮಾಡ್ಕೊಳ್ಳಿ, ಒಂದಲ್ಲ ಎರಡು ಸಲ ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ಇಷ್ಟೆಲ್ಲ ಪ್ರಯತ್ನ ನಿಮಗೋಸ್ಕರ ಮಾಡ್ತಾಯಿದ್ವಿ ಸ್ನೇಹಿತರೆ. ಹಾಗಾಗಿ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಎಲ್ಲ ವಿಡಿಯೋಗಳ ಲಿಂಕನ್ನು ಕೂಡ ಕೊಟ್ಟಿರ್ತೀವಿ, ನೋಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ತರಗತಿಗೆ ಎಲ್ರಿಗೂ ಕೂಡ ಧನ್ಯವಾದಗಳು.